ರೈತರು ಈ ದೇಶದ ಆಸ್ತಿ, ದಾಂಡೇಲಿಯಲ್ಲಿ ಯುವ ಮುಖಂಡ ಸುದೀರ್ ಶೆಟ್ಟಿ ಹೇಳಿಕೆ. ರೈತರು ಈ ದೇಶದ ಆಸ್ತಿ. ರೈತರ ಮಕ್ಕಳು ನಾವು ರೈತರ ಮಕ್ಕಳೆನ್ನುವುದನ್ನು ಹೆಮ್ಮೆಯಿಂದ ಹೇಳಬೇಕು. ಪ್ರತಿಯೊಬ್ಬರ ಬದುಕಿಗೆ ರೈತ ಮತ್ತು ಕೃಷಿ ಅನಿವಾರ್ಯ ಎಂದು ದಾಂಡೇಲಿಯ ಯುವ ಮುಖಂಡ, ಯುವ ಸಮಾಜ ಸೇವಕ ಹಾಗೂ ರಕ್ತದಾನಿ ಮತ್ತು ಶ್ರೀಗಂಧ ಟ್ರಸ್ಟಿನ ಕಾರ್ಯದರ್ಶಿ ಸುದೀರ್ ಶೆಟ್ಟಿ ಅವರು ಹೇಳಿದರು. ಅವರು ದಾಂಡೇಲಿ ನಗರದ ಹಸನ್ಮಾಳದಲ್ಲಿ ಶ್ರೀಗಂಧ ಟ್ರಸ್ಟ್ ಮತ್ತು ಕೆನರಾ welfare trust B Ed college Dandeli ಇವರ ಸಹಯೋಗದಲ್ಲಿ ಬಿಎಡ್ ಪದವಿ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಲಾಗಿದ್ದ ಕೃಷಿ ಜಾಗೃತಿ ಶಿಬಿರ ಮತ್ತು ಕೃಷಿಕ ಮಹಿಳೆಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು.
ಫಾರ್ಮರ್ ಮಕ್ಕಳು ಅನ್ಕೊಳ್ಳೋಕ್ಕೆ ಆ, ಹಿಂದೆ ಮುಂದೆ ನೋಡ್ತಿದ್ರು ಅಂತೇಳಿ. ನಾನು ಯಾವಾಗ ಧಾರವಾಡದಲ್ಲಿ ಕಾಲೇಜ್ ಕಲಿತಾರೆ, ಮಾಸ್ಟರ್ಸ್ ಮಾಡಬೇಕಾದ್ರೆ, ನಮ್ಮ ಕಾಲೇಜಲ್ಲಿ ಒಬ್ಬ ವಿದ್ಯಾರ್ಥಿ ಇದ್ದ. ಮೇಡಮ್ ಈಗ ಹೇಳಿದಾಗ ನನ್ನ ಮಾತು ನಾನು ಅವ ಎಲ್ಲ ಕ್ಲಾಸಲ್ಲಿ ಎಲ್ಲರ ಮುಂದೆ ಹೇಳ್ದ. ಏನು ಮಾಡ್ತೀರಿ ಈಗ ಇಂಟ್ರೊಡಕ್ಷನ್ ಎಲ್ಲ ಇನಿಷಿಯಲಿ ಹೋದಾಗ ಏನು ತೊಗೊಳ್ತೀರಿ ಟೀಚರ್ಸ್ ಎಲ್ಲ? ಸೊ ಇನಿಷಿಯಲಿ ಇಂಟ್ರೊಡಕ್ಷನ್ ತೊಗೊಳ್ಬೇಕಾದ್ರೆ, ಸೊ ಒಂದು ಅವ್ನಿಗೆ ಕೇಳಿದ್ರೆ, ಏನು ನಿಮ್ಮ ತಂದೆ ಏನು ಮಾಡ್ತಾರೆ? ನಮ್ಮಪ್ಪ ಕೆ ಎ ಎಸ್ ಇದ್ದಾರೆ ಅಂತ. ಡೈರೆಕ್ಟ್ ಕೆ ಎ ಎಸ್ ಅಂದ್ಕೊಳ್ಳಿ ಎಲ್ಲರೂ ಅಪ್ರಿಸಿಯೇಷನ್, ಕೆ ಎ ಎಸ್ ಅವ್ರ ಮಗ ಅಂತೇಳಿ. ಆಮೇಲೆ ಅವ್ನಿಗೆ ಕೇಳಿದ್ರೆ, ಫುಲ್ ಫಾರ್ಮ್ ಏನಪ್ಪ ಅಂತ ಕೇಳಿದ್ರೆ, ಕರ್ನಾಟಕ ಅಗ್ರಿಕಲ್ಚರ್ ಸರ್ವಿಸ್ ಸರ್ ಅಂತೇಳಿ ಆ ದಿವಸ ಹೇಳಿದ. ಮೇಡಮ್ ಇವತ್ತು ನೆನಪು ಮಾತು ಮೇಡಮ್, ಯಾವ ರೀತಿ ವಿಚಾರ ಮಾಡ್- ನಾವು ಯಾವ ರೀತಿ ವಿಚಾರ ಮಾಡ್ತೀವಿ ಅನ್ನೋದ್ರ ಮೇಲೆ ನಿರ್ಣಯ ಮಾಡ್ತೀವಿ ಬಿಟ್ಟರೆ, ಆ ಸಂದರ್ಭ ನಮಗೆ ಯಾವ ರೀತಿ ಕಲಿಸ್ಕೊಡುತ್ತೆ, ಯಾವ ರೀತಿ agriculture is important in our life ಅಂತೇಳಿ. ಅದೇ ವಿದ್ಯಾರ್ಥಿ ಅವನು ನನ್ನ ಫ್ರೆಂಡ್ ಇವತ್ತು ಕರ್ನಾಟಕ ಯೂನಿವರ್ಸ್ ಜಾನಪದ ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ. ಅವ್ನು ತನ್ನ ಎಲ್ಲ ಸ್ಟೂಡೆಂಟ್ಸ್ಗೂ ಈ ವಿಚಾರನ ಹೇಳ್ತಾನೆ. ನಿನ್ನೆ ಮೂರು ದಿವಸದಿಂದ ನಾನು ಭೇಟಿಯಾದಾಗ ಕೂಡ ಇದ್- ಅದೇ ವಿಚಾರವನ್ನು ಪ್ರಸ್ತಾಪಿಸಿ, ಅವನ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಅವನ ಅವ್ರದ್ದೇ ಆ, ಎಲ್ಲಿ ಬೆಳಗಾಮಲ್ಲಿ ಹೊಲ ಇರುವಂಥದ್ದು, ಎಂಬತ್ತು ಎಕರೆ ಹೊಲ ಇದೆ. ಆ ಎಂಬತ್ತು ಎಕರೆ ಹೊಲಕ್ಕೆ ಕರ್ಕೊಂಡು ಹೋಗಿ ವಿಸಿಟ್ ಮಾಡಿಸಿ, ಯಾವ ರೀತಿ ಕಬ್ಬನ್ನ ಬೆಳೀತಾರೆ ಅನ್ನುವಂಥದ್ದನ್ನ ಅವ್ನು ತನ್ನ ಖರ್ಚಲ್ಲಿ ಕರ್ಕೊಂಡೋಗಿ ವಿದ್ಯಾರ್ಥಿಗಳಿಗೆ ತೋರಿಸ್ಕೊಂಡು ಬಂದಿದ್ದಾನೆ. ಆ ರೀತಿ ವರ್ಕನ್ನು ಕೂಡ ಮಾಡುವಂಥ ನಮ್ಮ ಮಧ್ಯದಲ್ಲಿ ಇರೋದ್ರಿಂದ ಈ ಸಂದರ್ಭದಲ್ಲಿ ಒಂದು ವಿಶೇಷ ಮಾತನ್ನ ಹೇಳ್ತೀನಿ. ರಾಜೇಶ್ ತಳೇಕರ್ ಸರ್ ಒಬ್ಬರು ಇದ್ದಾರೆ ಇದ್ದಾರಲ್ಲ, ಅವರು ಆಕ್ಚುಲಿ ಈ ಒಂದು ಪೂರ್ತಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಏನಾದರೂ ತಮ್ಮ ಸ್ವಂತ ಪ್ರಯತ್ನದಿಂದ ಅವ್ರು ಒಬ್ಬರೇ ಮಾಡಿರುವಂಥದ್ದು. ನಾವೇನೂ ಇಲ್ಲ ಅವ್ರ ಜೊತೆಗೆ, ಬರೀ ಹೆಸರಿಗಷ್ಟೇ ನಾವು ಇದೀವಿ ಅನ್ನುವಂಥದ್ದು ಬಿಟ್ಟರೆ, ಆ ವ್ಯಕ್ತಿ ಕಾಲೇಜಿನ ಪ್ರಿನ್ಸಿಪಾಲ್ರಿಗೆ ಭೇಟಿಯಾಗಿ, ಮೇಡಮ್ ಜೊತೆ ಮಾತಾಡಿ, ಬಸ್ ಡಿಪೋದವ್ರ ಹತ್ರ ಅವ್ರ ಹತ್ರ ಮಾತಾಡಿ, ಇಲ್ಲಿ ಹೊಲಕ್ಕೆ ಬಂದು ಇಲ್ಲಿ ಓನರಿಗೆ ಕನ್ವಿನ್ಸ್ ಮಾಡಿ, ಯಾವ್ಯಾವ ರೀತಿ ಕೆಲಸ ಆಗ್ಬೇಕು ಇದಕ್ಕೆ ಸಂಬಂಧಪಟ್ಟಂಗೆ ಅಡ್ವರ್ಟೈಸ್ಮೆಂಟ್ ಇಂದ ಹಿಡಿದು ಪತ್ರಕರ್ತರನ್ನ ಅಪ್ರೋಚ್ ಆಗಿ ಎಲ್ಲರೂ ಈ ಒಂದು ಇಷ್ಟು ಚೆನ್ನಾಗಿ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗಕ್ಕೆ ರಾಜೇಶ್ ತಳೇಕರ್ ಸರ್ ಒಬ್ಬರೇ ಕಾರಣ ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ.